ಮೊದಲ ಇದು ಎಲ್ಲ ಸ ಈ ಬಿಜಾಪುರ್ನಾಗ ದೊಡ್ಡ ಏನೋ ದೊಡ್ಡ ಪ್ರಮಾಣ ಇದೆ, ಅದು ನೂರ ಹತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದೆ. ಮೊದಲು ಅದನ್ನು ಪೂರ್ಣ ಮಾಡಿದ್ಮ್ಯಾಗ ನೋಡೋಣ.
ಗೌಡ್ರೆ, ಯಾವುದು ತಮ್ಮ ಈ ಪ್ರಚಲಿತವಾಗಿ ಈಗ ಯತ್ನಾಳ್ ಗೌಡ್ರನ್ನ ಎಲ್ಲೋ ಒಂದ್ ಕಡೆ ಬಿಜೆಪಿಯ ಹೈಕಮಾಂಡು ಅಥವಾ ರಾಷ್ಟ್ರೀಯ ನಾಯಕರು ಕಡೆಗಣಿಸ್ತಾರ ಅನ್ನುವಂಥ
ಯಡಿಯೂರಪ್ಪಗೆ ಅದನ್ನ ಕೊಟ್ಬಿಟ್ಟಾರೆ ಕರ್ನಾಟಕ ಬಿಜೆಪಿ.
ಸಾಹೇಬ್ರ, ಶಿವಾನಂದ ಪಾಟೀಲ್
ಬೆಂಗಳೂರು ಸಬ್ ರಿಜಿಸ್ಟರ್ನಾಗ ನೋಂದ್ ಮಾಡ್ಯಾರ ಯಡಿಯೂರಪ್ಪ ಮತ್ತು ಕುಟುಂಬಕ್ಕೆ.
ಸಾಹೇಬ್ರ, ಶಿವಾನಂದ ಪಾಟೀಲ್ ಬರೋದಂದ್ರ ರೈತರಿಗೆ ಒಳ್ಳೇದು ಅಂತ ಹೇಳ್ಯಾರ.
ಹೇಳಿನಲ್ಲ ನಿನ್ನೆ ನೋಡ್ರಿ, ಈ ರೀತಿ ಬೇ ಅವರು ಇಡೀ ರಾಜ್ಯದ ರೈತರ ಕ್ಷಮೆ ಬೇಡಬೇಕು. ಈ ರೀತಿ ಬೇಜವಾಬ್ದಾರಿ ಹೇಳಿಕೆಗಳು, ಬರಗಾಲ ಬರ್ಲತ್ತ ರೈತರು ಬಯಸ್ತಾರಂದ್ರ ಇನ್ನ ಎಂತ ದುರಂತ. ಐದು ಲಕ್ಷ ರೂಪಾಯಿ ಸಲುವಾಗಿ ಆತ್ಮಹತ್ಯೆ ಮಾಡ್ಕೋತಾರ ಅನ್ನುವಂಥದ್ದು ನಾ ಅವಾಗ ಹೇಳಿನಲ್ಲ, ಶಿವಾನಂದ ಪಾಟೀಲ್ರಿಗೆ ಐದು ಕೋಟಿ ರೂಪಾಯಿ ಕೊಡ್ತೀನಿ, ಅವ್ರು ಆತ್ಮಹತ್ಯೆ ಮಾಡ್ಕೊಳ್ಳಿ ಹೇಳಿನ ಅವಾಗ. ಈಗಲೂ ರೈತರ ಪರ ಬರ್ಲತ್ತ ಬಯಸ್ತಾರಂತಂದ್ರ ಇದು ಎಷ್ಟು ದುರಂತ ಅದು. ಆ ಮನುಷ್ಯ ಮಾತಾಡಬಾರ್ದು, ಒಬ್ಬ ಮಂತ್ರಿಯಾಗಿ ಜವಾಬ್ದಾರಿ ತಗೊಂಡು ಸಿದ್ದರಾಮಯ್ಯನವ್ರು ಕ್ರಮ ತಗೋಬೇಕಿತ್ತು, ಅವ್ರ ಮೇಲೆ ಆಕ್ಷನ್ ಮಾಡ್ಬೇಕು. ಇಲ್ಲಾಂದ್ರೆ ಏನ್ ಬಾಯಿ ಬಂದಂಗೆ ಮಾತಾಡ ರೈತರ ಬಗ್ಗೆ ಇಟ್ಟು ಹಗುರವಾಗಿ. ಯಾರ್ರೀ ಯಾವ ರೈತ ಬಯಸ್ತಾನ, ಮಾಡು ನೋಡ್ಕೋತ ಕೂತಿರ್ತಾನ ರೈತ, ಯಾವಾಗ ಮಳೆ ಆಗ್ತಿರ್ತಾನ ಅನ್ನೋದು ಕಾಯ್ಕೋತ ಕೂತಿರ್ತಾನ.
ಮತ್ತೆ ಅವ್ರ ಹೇಳಿಕೆನ ಸಮರ್ಥನೆ
ಎಷ್ಟು ಎಷ್ಟು ದೇವ್ರುಗಳಿಗೆ ಹೋಗಿ ಹರಕೆ ಹೊತ್ತಾನ, ನಮ್ಮ ಮಳೆ ಆಗ್ಲಪ್ಪ, ಬೆಳಿ ಚಲೋ ಬರ್ಲತ್ತ. ಮತ್ ಹಿಂಗೊಬ್ಬ ಮಂತ್ರಿ ಹಿಂಗ್ ಮಾತಾಡೋದ್ರಿಂದ
ಅಲ್ಲ, ಮತ್ತೆ ಸಮರ್ಥನೆ ಮಾಡ್ಕೋತಾರ ಸರ್ ಅವ್ರ ಆ ಹೇಳಿಕೆ.
ಹ್ಮ್ ಸಮರ್ಥನೆ ಅವರು ಕಾಂಗ್ರೆಸ್ನ ಹೈಕಮಾಂಡು ಇದಕ್ಕೆ ಉತ್ತರ ಹೇಳ್ಬೇಕು. ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಹೇಳ್ಬೇಕು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹೇಳ್ಬೇಕು. ಈ ರೀತಿ ಇಂಥ ಮಂತ್ರಿ ಇಟ್ಕೊಂಡು ನೀವು ಹೆಂಗೆ ಸರ್ಕಾರ ನಡೆಸ್ತೀರಿ?
ಅವ್ರಿಗೇನ್ ರಾಜೀನಾಮೆ ಆಗ್ರಹ ಮಾಡ್ತಿರ್ತಾವ.
ಅವ್ರ ಕ್ರಮ ತಗೋಬೇಕ್ರಿ. ಇನ್ನ ಏನು ಆಗ್ಬೇಕು? ಅವ್ರು ರಾಜೀನಾಮೆ ಕೊಡ ಕೊಡೊಂದು ಕೊಡ್ತ ಕೊಡೋಪೈಕಿ ಹಾಗೆ ಅದು.
ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಚರ್ಚೆನೇ ಆಗಲಿಲ್ಲ ಸರ್.
ಹಾ, ಎಲ್ಲಿ ಆಯ್ತಲ್ಲ, ಮೂರು ದಿವ್ಸ ಚರ್ಚೆ ಆಯ್ತ್ರಿ.
ಯಾವತ್ತು
ಹನ್ನೊಂದು ಅಧಿವೇಶನದಾಗ ಹಿಂಗೆ ಚರ್ಚೆ ಎಂದು ಆಗಿಲ್ಲ. ಸುಮಾರು ಅರವತ್ತೊಂಬತ್ತು ಶಾಸಕರು ಬ ಮಾತಾಡಿದ್ರು. ಮುಖ್ಯಮಂತ್ರಿಗಳು ಸುಮಾರು ಎರಡೂವರೆ ತಾಸು ಉತ್ತರ ಕೊಟ್ಟರು. ಅನೇಕ ಜಿಲ್ಲೆಗಳಿಗೆ ಘೋಷಣೆ ಮಾಡ್ಯಾರ, ಅಭಿವೃದ್ಧಿ ಮಾಡ್ತೀನಿ, ಕೈಗಾರಿಕೆ ಮಾಡ್ತೀನಿ, ಏನೇನು ಹೇಳ್ಯಾರಲ್ಲ.
Vijayapur ಜಿಲ್ಲೆ ಸಮಗ್ರ ನೀರಾವರಿ ಯಾವಾಗ ಆಗುವ ಯಾವಾಗ?
ಅದನ್ನ ಅದನ್ನೇನು ಉತ್ತರ ಹೇಳಿಲ್ಲ ಸರಿಯಾಗಿ. ನಾವು ಹೇಳಿದೆವ, ವರ್ಷ ಇಪ್ಪತ್ತೈದು ಸಾವಿರ ಕೋಟಿ ಕೊಡ್ತೀನಿ ಅಂತ ನೀವು ಹೇಳಿದ್ರಿ, ನೀರಾವರಿದು ಕೊಟ್ಟಿಲ್ಲ. ನೋಡೋಣ ನಾಳೆ ಮತ್ತೆ ಬೆಳಗಾವಿ ಬೆಂಗಳೂರು ಅಧಿವೇಶನದಾಗ
Sir, M B M B Patil ರೀ.
sir, Belagavi ಅಧಿವೇಶನದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಸಮರ್ಪಕವಾಗಿ ಎದುರಿಸುವಂಥ ಪ್ರಯತ್ನ ಮಾಡಲಿಲ್ಲ ವಿರೋಧ ಪಕ್ಷ ನಾಯಕರು ಮತ್ತು ಆ, ಅಧ್ಯಕ್ಷರು ಅನ್ನುವಂಥದ್ದು.
ಅವರೆಲ್ಲ ಅಡ್ಜಸ್ಟ್ಮೆಂಟ್ ಅದಾರ ರೀ. ಇವ್ರದ್ದು ತೆಗೆದ್ರ ಅವ್ರು ಹೊಳಗ ಹುಳಗ್ ತೆಗಿತಾರೆ, ಅವ್ರದ್ದು ತೆಗೆದ್ರೆ ಇವ್ರು ತೆಗಿತಾರೆ. ಎರಡು ಅಡ್ಜಸ್ಟ್ಮೆಂಟ್. ಇಲೆಕ್ಷನ್ದಾಗೂ ಅಡ್ಜಸ್ಟ್ಮೆಂಟ್.
ಮತ್ತೆ ಇಂಥವ್ರಿಂದ ಏನು ನಿರೀಕ್ಷೆ ಮಾಡಕ್ಕೆ?
ಈ ವಿಧಾನಸಭಾದಾಗ ಅವ್ರು ಹೇಳ್ಯಾರ, ಅವರು ಆ ಜೋಡಿ ಎತ್ತುಗಳು ಈ ಜೋಡಿ ಎತ್ತುಗಳಿಗೆ ಏನು ಹೇಳ್ಯಾವ ಅಂದ್ರೆ, ನೀವು ಒಂದೇನ ತೆಗೆದ್ರೆ ನಿಮ್ಗೆ ನೂರು ಅದಾವ ಅಂತ ಹೇಳ್ಯಾರ. ಅದಕ್ಕೆ.
Sir, M B.